ಯಾಕ ಅಟ್ಟ ಸಂಸಾರ ಐತಿ. ಸಂಸಾರ ಹೆಂಗೈತಿ ಅಂದ್ರೆ ಬಡ್ಡಿ ಕಡೆ ಕಬ್ಬ ತಿಂದಂಗೆ ಸಂಸಾರ ಐತಿ, ತುದಿ ಕಡೆ ಕಬ್ಬ ತಿಂದಂಗೆ ಪಾರಮಾರ್ಥ ಸತ್ಸಂಗ ಭಜನೆ ಐತಿ. ಮೊದಲು ಸ್ವಲ್ಪ ಸಪ್ಪ ಸಪ್ಪ ಹತ್ತೈತಿ ಇದಕ್ಕೆ. ಇಲ್ಲಿ ಬಂದ್ರೆ ಏನು ಲಾಭ ಸಿಗಂಗಿಲ್ಲ, ದೊಡ್ಡ ಲಾಭ ಆಕೈತಿ ಒಳಗಿಂದ ಅಂತಃಕರಣದಲ್ಲಿ. ಮೊನ್ನೆ ಒಬ್ಬ ಗಂಡ ಹೆಂಡತಿ ಜಗಳಾಡತ್ತಿರ ಮಣಿಗಪ್ಪ, ಫೋನ್ ಕೊಣಿಸ್ಕೊಡು ಫೋನ್ ಕೊಣಿಸ್ಕೊಡು ನಾಕತ್ತಳಕ್ಕಿ. ನಾ ಮಗಲಾಗ ಕೂತೀನಿ ಮರ, ಹಂಗೆ ಹಂಗೆ ಮರ 1,000 ರೂಪಾಯಿ ಐತಿ ಫೋನ್ ಕೊಡಿಸ್ಕೊಡು ಮರ ಆತ್ ನಾನೇ. ಅವ ಅಂದ, ಹಂಗಲ್ಲೋ ಸ್ವಾಮಿ ನಿನಗೇನು ಗೊತ್ತೈತಿ ಅಂದವ. ಯಾಕ ಅವು 50,000 ರೂಪಾಯಿಗೆ ಒಂದು ತೊಲಿ ಕಿವ್ಯಾಗ ಆಗಿರ್ತಕ್ಕಂಥ ಫೋನ್ ಬಂದವತ್ತ, ಆ ಫೋನ್ ಕೊಣಿಸ್ಕೊಡ್ತಾರೆ, ನಿನಗೇನು ಗೊತ್ತೈತೋ ಬಾಬಾ ಅಂದ ನನಗೆ. ಅವ ಅಂದೆ ಫೋನ್ ಅಂದ್ ಇವು ಬಂದವತ್ತು ಹಣೆ ಹಣೆ. ಶ್ರೀ ಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಮಾಣುವಕ್ಕು ಪದವಕ್ಕು ಕೈಲಾಸ ನೆರಮಣಿವಕ್ಕು ಸರ್ವಜ್ಞ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲ್ಲೇ ಕರೆದು ಕೊಡುವನ ದಾನ ಹೊನ್ನಾಗು ಸರ್ವಜ್ಞ. ಗಾನಕ್ಕೆ ಬಾ ಗಸಿ ಕೊಡ್ತಾನೆ, ಮಣಿಗೆ ಬಾ ಮಸಿ ಕೊಡ್ತಾನೆ ಅಂದ್ರೆ ನೀನು ಸಂಪತ್ತು ನೀರಂಗಿಲ್ಲ. ಕೈಗಳಿಗೆ ದಾನವೇ ಭೂಷಣ, ಕೈಗಳಿಗೆ ದಾನ ಕೊಡಬೇಕಂತ. ದಾನ ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ. ಆ ಪದ್ಯದಲ್ಲಿ ಬರೀತಾರೆ, ಕಡುಲೋಭದಿಂದ ದುರ್ಗುಣ ಅನ್ಯ ಮುಂಟಿ. ನಿಜಗಿನವರು ಬಾಗಲಕೋಟೆ ಚಿಕ್ಕರಾಮಪ್ಪರ ಪದ್ಯ ಬರೀತಾರೆ, ಕಡುಲೋಭದಿಂದ ದುರ್ಗುಣ ಅನ್ಯ ಮುಂಟಿ. ಆ ಯಾವಾಗಿರ್ತಕ್ಕಂಥ ಒಂದು ಲೋಭಿ ಗುಣ ಇತ್ತರ ಸಕಲ ದುರ್ಗುಣಗಳು ಬರ್ತಾವಂತ. ಅದರಲ್ಲಿ ಒಂದು ಉದಾಹರಣೆ ಬರ್ದಾರೆ, ಕತೆ ಬರ್ದಾರೆ. ಒಂದು ಈಟ 2 ನಿಮಿಷನ ಕತೆ ಹೇಳ್ತೇನೆ, ಹೇಳಿ ಯವ್ವ ಕತೆ ಹೇಳಿ ಆಮೇಲೆ ನೋಡಕ್ರಿ ಬಿಡ್ರಿ ಡೈರಿ. ಅದ್ರಾಗ ನೋಡ್ಬೇಡ್ರಿ ನೀವು, ಒಟ್ಟ ಮನೆಗೆ ಓದ್ತಿದ್ ನೋಡ್ರಿ ನೀವು, ಒಟ್ಟ ಅದ್ಮಸ್ ಹೇಳಂಗಿಲ್ಲ, ನಾ ಪಕ್ಕಾನ ಹೇಳ್ತೇನೆ, ನೀವು ಬೇಕಾದಂಗೆ ಡೈರಿ ತೆಗೀರಿ ನೀವು. ನಾ 25 ವರ್ಷ ಮನಿ ಬಿಟ್ಟು ಶಾಸ್ತ್ರ ಅಭ್ಯಾಸ ಮಾಡಿ ಸಾಲಿ ಕಲ್ತವ, ಬರೀ ಕೇಳಿ ಕೇಳಿ ಜ್ಞಾನ ಸೈಜಾನಪ್ಪರ ಅಂತ ಪಕ್ಕ ಎದ್ದೊದ್ದದ ಹೇಳಂಗಿಲ್ಲ ನಾ. ಅದ್ರಾಗ ಐತಿ ನೋಡಿ. ಒಂದನೇ ಪದ ನೀತಿ ಕ್ರಿಯೆ ಸರ್, ಒಂದನೇ ಪದ, ಎರಡನೇ ನುಡಿಯ ಮೂರನೇ ಚರಣ, ಕಡುಲೋಭದಿಂದ ದುರ್ಗುಣ ಅನ್ಯ ಮುಂಟೆ. ಹಾಗೆ ಆ ಯಾವಾಗಿರ್ತಕ್ಕಂಥ ಬರೀತಾರೆ, ಲೋಭದಾಗಿರ್ತಕ್ಕಂಥ ಗುಣದಲ್ಲಿ ಆ ಯಾವ ಒಂದು ಸಾಹುಕಾರ ಆಗಿರ್ತಕ್ಕಂಥ ಮಣಿ ಇತ್ತು, ಆ ಮಣಿಯಾಗಿರ್ತಕ್ಕಂಥ ಆಕಳ ಎಮ್ಮೆ ಎತ್ತ ಅವಕ್ಕೆ ಬ್ಯಾಸಿಗೆ ಮೇವು ಅಥವಾ ಮಳೆಗಾಲಕ್ಕೆ ಮೇವು ಸಂಗ್ರಹ ಮಾಡಬೇಕಂತ ಹೊಟ್ಟಿನ ಬಣವಿ ಕಟ್ಟಿದ್ದಂತವಾಗ. ಹೊಟ್ಟಿನ ಬಣವಿ ಅವಾಗಿದ್ದು, ಈಗ ಅದಾವ. ಆ ಹೊಟ್ಟಿನ ಬಣವಿ ಕಟ್ಟಿರ್ತಕ್ಕಂಥ ಗುರುತಾಯಿ, ಆ ಕಟ್ಟಿದಲಾಗಿರ್ತಕ್ಕಂಥ ಬಂದು ಏನು ಮಾಡ್ತಿರ್ತಾರೆ, ಒಂದು ಅವ್ನು ಸಾಕಿರ್ತಕ್ಕಂಥ ನಾಯಿ ಬಂದು ಮನ್ಕೋತಿತ್ತಂತೆ. ಯಾವುದೋ ನಾಯಿ ಬಂದು ಮನ್ಕೊಂಡಾಗ ಆ ಯಾವಾಗಿರ್ತಕ್ಕಂಥ ಆಕಳ ಎಮ್ಮಿ ಬರಾಕತನ ಅದನ್ನ ಒವ್ವ ತಿಳಿ ಹೊಡೆದು ಓಡಿಸ್ತೈತತ್ತ. ಯಾವ ಕಣಕಿ ತಿನ್ನಾಕ ಬರೋಣ, ಹೊಟ್ಟಿಗೆ ಬಣಿಗೆ ಬರೋಣ, ಆ ಯಾವ ನಾಯಿ ಅವನು ಹೊರಗೆ ಹೊಕ್ಕ ಹೊಡೆಸ್ತೈತತ್ತೆ. ಆಮೇಲೆ ಆಗಿರ್ತಕ್ಕಂಥ ನಾಯಿಗೆ ಉದಾಹರಣೆ ಬರೀತಾರೆ, ಆ ಯಾವಾಗಿರ್ತಕ್ಕಂಥ ನಾಯಿ ತಾನೂ ಕಣಕಿ ತಿನ್ನಂಗಿಲ್ಲ, ಈ ತಿನ್ನೋನು ಬಿಡಂಗಿಲ್ಲ. ಇದು ನಿಮ್ಗೆ ತಿಳಿತಿಲ್ಲ. ಆಮೇಲೆ ಬಿಡ್ರಿ, ನಿಮ್ಮಲ್ಲಿ ಏರ್ಟೆಲ್ ATM office ಐತೇನು ಗಿರೀಶ? ಐತಿ. ATM office ಆಗಲ್ಲ ಅಥವಾ ರೊಕ್ಕ ತೆಗಿಯೋಲಾಗಿರ್ತಕ್ಕಂಥ ಒಬ್ಬ ಗನ್ ಮ್ಯಾನ್ ಕುಣಿಸಿರ್ತಾರೆ ನೋಡಿರಲ್ಲ, ATM ಅಂತಾರೆ ಯಾವುದೋ ಒಂದು ಆಫೀಸ್ ರೊಕ್ಕ ತೆಗಿಯೋಲಿ ಕುಣಿಸಿರ್ತಾರೆ. ಅವ ತಾನು ಹೋಗಿ ರೊಕ್ಕ ತಗೊಳ್ಳಂಗಿಲ್ಲ, ಈ ತುಡುಗು ಮಾಡೋರ್ನು ಒಳಗೆ ಬಿಡಂಗಿಲ್ಲ.
ಇಲ್ಲ, ಸುಮ್ಮ ಅಂತ ಹೇಳ್ತೀನಿ. ಅಲ್ಲ, ಅವು ತಕ್ಕೊಳಂಗ ಅವು ತಕ್ಕೊಂಡು ಹೋಗಿರ್ತಕ್ಕ ತನ್ನ ಬಡತನ ಹಿಂಸೋಂಗಿಲ್ಲ. ಅವ 100 ರೂಪಾಯಿಗೆ ಜಂಚಕ್ಕ ಬೆಳ್ತಕ್ಕ ದುಡಿತಾನು, ತಾನು ತಕ್ಕೊಳಂಗಿಲ್ಲ, ಮಂದಿನೂ ಒಳಗೆ ಬಿಡಂಗಿಲ್ಲ. ಹಾಗೆ ಇಲ್ಲಿ ಬರೀತಾರೆ, ಕಡುಲೋಭದಿಂದ ದುರ್ಗುಣ ಅನ್ಯ ಮುಂಟೆ. ಒಂದಾಗಿರ್ತಕ್ಕಂಥ ಲೋಭ ಗುಣ ಆಗಿರ್ತಕ್ಕಂಥ ಇತ್ತಂದ್ರೆ ಸಕಲ ದುರ್ಗುಣಗಳು ಬಂದು ಕೂಡುತ್ತಾವ ಪುಣ್ಯಾತ್ಮರೇ. ಅದಕ್ಕಾಗಿ ಲೋಭಿ ಆಗಬೇಡ, ದಾನಿ ಆಗಂತೇಳಿ ಸುಭಾಷಿತ ಬರೀತಾರೆ. ಹಸ್ತಸ್ಯ ಭೂಷಣಂ ದಾನಂ ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ ಕಂಠಸ್ಯ ಭೂಷಣಂ ಸತ್ಯಂ ಭೂಷಣಂ ಕಿಂ ಪ್ರಯೋಜನ. ಇವು ಇರ್ಲಿಕ್ಕಂದ್ರೆ ಏನು ತಗೊಂಡು ಏನು ಮಾಡೋದಿ? ನಿನ್ನ ಸಂಪತ್ತು ತಗೊಂಡು ಏನು ಮಾಡೋದಿ? ದನವ ಗಳಿಸಬೇಕೆಂತದ್ದು ನರ ಜನರಿಗೆ ಕಾಣಿಸದಂತದ್ದು, ದನವನ ಗಳಿಸಿ ಬಯಲೊಳಗಿಟ್ಟರು ಯಾರ್ಯಾರು ಹಿಡಿಯದಂತದ್ದು. ಅಂಥ ಧನ ಸಂಪತ್ತು ನಿನ್ನೊಡನೆ ಎಂಬುದು ಜ್ಞಾನರತ್ನ. ಅಂತಪ್ಪ ದಿವ್ಯರತ್ನ ನೀನು ಅಲಂಕರಿಸಿದೆಯಾದರೆ ನಿನ್ನಿಂದ ಬಿಟ್ಟ ಶ್ರೀಮಂತರಿಲ್ಲ ಕಾಣ ಗುಹೇಶ್ವರ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ. ಇವು ಜಗಕ್ಕಿಕ್ಕಿದ ವಿಧಿ. ಎಲ್ಲಿ ಮಠ ತಂದ್ರ ಬಂದ್ರ ಗಂಡ ಹೆಂಡತಿ ತರದು ಬಿಟ್ಟಿ ಗಂಡ ಗೊಂಜಾಳ ದಿಂಡ. ಯಾಕ ಅತ್ತ ಸಂಸಾರ ಐತಿ? ಸಂಸಾರ ಹೆಂಗೈತಿ ಅಂದ್ರ ಬಡ್ಡಿ ಕಡೆ ಕಬ್ಬ ತಿಂದಂಗೆ ಸಂಸಾರ ಐತಿ, ತುದಿ ಕಡೆ ಕಬ್ಬ ತಿಂದಂಗೆ ಪಾರಮಾರ್ಥ ಸತ್ಸಂಗ ಭಜನೆ ಐತಿ. ಮೊದಲು ಸ್ವಲ್ಪ ಸಪ್ಪ ಸಪ್ಪ ಹತ್ತೈತಿ ಇದಕ್ಕೆ. ಇಲ್ಲಿ ಬಂದ್ರೆ ಏನು ಲಾಭ ಸಿಗಂಗಿಲ್ಲ, ದೊಡ್ಡ ಲಾಭ ಆಕೈತಿ ಒಳಗಿಂದ ಅಂತಃಕರಣದಲ್ಲಿ. ಕೆ.ಸಿ. ಶಿವಪ್ಪನವ್ರು ಇತ್ತಿತ್ತಲಾಗಿರೋ ಒಬ್ಬ ಮಹಾತ್ಮರಾಗಿ ಹೋಗಿದ್ದಾರೆ. ಲಕ್ಷ ಕೊಟ್ಟು ಕೇಳಬೇಕು ನೀವು. ಅವ್ರು ಹೇಳ್ತಾರೆ, ಶಾಸ್ತ್ರ ಪುರಾಣ ಪ್ರವಚನ ಎಂಬುದು ಹೊಳಿ, ಅದರಲ್ಲಿ ಬಂದ ನೀ ಇಳಿ, ಮನಸ್ಸಿನ ಮೈಲಿಗೆ ತೊಳಿ, ನೀ ಯಾರದಿ ಎಂಬುದನ್ನು ತಿಳಿಯೋ ಮುದ್ದು ರಾಮ. ಕೆ.ಸಿ. ಶಿವಪ್ಪನವರು, ಶಾಸ್ತ್ರ ಪುರಾಣ ಪ್ರವಚನ ಎಂಬುದು ಹೊಳಿ, ಅದರಲ್ಲಿ ಬಂದ ನೀ ಇಳಿ, ಇಲ್ಲಿ ಬಂದು ಕೂತಿರ್ಲ ಇಳಿ, ಮನಸ್ಸಿನ ಮೈಲಿಗೆ ತೊಳಿ. ಮನಸ್ಸಿನ ಮೈಲಿಗೆ ತೊಳೆದ್ರೆ ದೊಳಗಿರ್ತಕ್ಕಂಥ ನಮ್ಮದು ಮನಸ್ಸಿನ ಮೈಲಿಗೆ ತೊಳೆಯಂಗಿಲ್ಲ ನಾವು, ಮ್ಯಾಗಿನ ಬಟ್ಟಿನ ತೊಳಿತೇವೆ, ಸಾಬಣ ಹಚ್ಚಿ, ಫಿಲ್ ಸಾಬಣ ಹಚ್ಚಿ, ರಿನ್ನ ಸಾಬಣ ಹಚ್ಚಿ. ಮನಸ್ಸಿನ ಮೈಲಿಗೆ ಮನಸ್ಸು ಹೊಲಸಾಗೈತಿ. ಅದಕ್ಕೆ ಯಾವುದರಿಂದ? ಶಬ್ದ ಸ್ಪರ್ಶ ರೂಪ ರಸ ಗಂಧ ಪಂಚ ವಿಷಯಾದಿಗಳಿಂದ ನಮ್ಮ ನಿಮ್ಮ ಮನಸ್ಸಾಗೈತಿ. ಆ ಮನಸ್ಸ ಸ್ವಚ್ಛ ಆಗಬೇಕಾದ್ರೆ ಏನು ಮಾಡಬೇಕಾದ್ರೆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಬೇಕು. ಶಾಸ್ತ್ರ ಪುರಾಣ ಪ್ರವಚನ ಎಂಬುದು ಹಳಿ. ಗಂಗಾ ತುಂಗಾ ಕೃಷ್ಣ ಕಾವೇರಿ ಗೋದಾವರಿ ಸರಸ್ವತಿ ನಿರ್ಮದ ಅಂತೇಳಿ ಅದಾವಲ್ಲ, ಅವು ನದಿಗಳಲ್ಲ. ಶಾಸ್ತ್ರ ಪುರಾಣ ಪ್ರವಚನ ಎಂಬುದು ಹಳಿ, ಅದರಲ್ಲಿ ಬಂದನೇ ಇಳಿ ಕುಂಡ್ರ ಕೇಳ, ಲಕ್ಷ ಕೊಟ್ಟು ಕೇಳ, ಅದರಲ್ಲಿ ಬಂದನೆ ಇಳಿ, ಮನಸ್ಸಿನ ಮೈಲಿಗೆ ತೊಳಿ. ಮನಸ್ಸು ಈಗ ನಾವು ನೀವೆಲ್ಲ ನಮ್ಮ ನಾ ಅಂತನೂ ಎಲ್ಲ ಲಕ್ಷ್ಮೀ ದೇವಸ್ಥಾನ ಮಂಟಪದಾಗ ಕೂತಾರತ್ ನಾ ಅಂತ ನಿಮ್ಮ ಮನಸ್ಸೆಲ್ಲ, ನಿಮ್ಮ ಮನಸ್ಸು ಎಲ್ಲೆಲ್ಲಿ ಹೋಗ್ಯಾವ ಏನು ಮಣ್ಣು ದೌಳ ಎಷ್ಟೊತ್ತಕ ಹೇಳ್ಕೋತೀವಿ ನಾವು, ಮುಗುಳ್ಕೊಳ ಅಜ್ಜ ಬರ್ತಾ ಅಂತ ಬಂದಿನಿ ಅವನು ಅಂದ್ರೆ ಅವ್ರು ಬಂದಾರತ್ ಬಂದದ್ದು ಬರ್ತಾರತ್ ಬಂದದ್ದು ದೌಳವನ್ನ ನೀ ಏನು ಲಘು ಬಿಡುವ ಅಲ್ಲಿ, ಅವ್ರು ಬರುವಾರ ಲಘು, ಅವ್ರು ಬರಂಗಿಲ್ಲ, ಅವ್ರು ಲಘು ಬರಂಗಿಲ್ಲ, ಅವ್ರು ದೊಡ್ಡವ್ರು ಲಘು ಬರಂಗಿಲ್ಲ. ಲಕ್ಷ ಕೊಡ್ರಿ.
ಮನಸ್ಸಿನ ಮೈಲಿಗೆ ತೊಳಿ, ಮನಸ್ಸು ಹೊಲಸಾಗೈತಿ, ಪಂಚ ವಿಷಯಾದಿಗಳಿಂದ ಆಗಿರ್ತಕ್ಕಂಥ ಮನಸ್ಸು ಹೊಲಸಾಗೈತಿ. ಆ ಮನಸ್ಸು ಹೊಲಸಾದ್ರೆ ಏನು ಮಾಡ್ಬೇಕ? ನಾ ಬೀಳಗಿ ತಾಲೂಕು ಕಾತ್ರಿಕ್ ಹೋಗಿನಿ, ಪುರಾಣ ಸಿದ್ಧಾರೂಢ ಚರಿತ್ರೆ ಹೇಳಕತ್ತೀನಿ. ಬಬಲಾದಿ ಶಿವಯಪ್ಪರಂತ ಅದರ ಚಮಕೇರಪ್ಪರು ಅವ್ರು ಕಳಿಸಿರು. ಒಂದು ತಿಂಗಳು ಪುರಾಣ ಹೇಳಿ, ಸಿದ್ಧಾರೂಢ ಪುರಾಣ ಹೇಳಿ. ಪುರಾಣ ಹೇಳೋಣ ಆಗಿರ್ತಕ್ಕಂಥ ಒಬ್ಬ ಆ ಕಡೆಯಿಂದ ಬಂದ, 90 ಹಾಕೊಂಡು ಸ್ಟಾರ್ ತಿಂದ ಬಂದ. ಬಂದು ಕೂತು ಕುಂಡ್ರು, ಕೂತ್ ಕುಣಿಸ್ರೆಲ್ಲ ಹಿರಿಯರು, ಏ ತಮ್ಮ ಕೊಂಡ್ರು, ಹಂಗೆ ದಣಿಗೆ ಮಾಡುವಾರ ಪುರಾಣದಾಗ ಮಹಾತ್ಮರದಾರಂತ ಹೇಳಿ ಎಲ್ಲ ಕುಣಿಸ್ರು. ಆಮೇಲೆ ತಿದ್ನ ಹೇಳಾಕತ್ತೀನಿ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮಣವೇ ಬೀಜ, ಎನಗುಳ್ಳುದೊಂದು ಮನ ನಿಮ್ಮನ್ನು ಒಡಬರಿದ ಬಳಿಕ ನನಗೆ ಬೋವುಂಟೆ ಚನ್ನಮಲ್ಲಿಕಾರ್ಜುನ ಅಂತ ಹೇಳಾಕತ್ತೀನಿ. ಮನಸ್ಸೇನಿಂತ ಅವ ಅಂದ, ಮನಸ್ಸು ಸ್ವಚ್ಛ ಆಗ್ಬೇಕಾದ್ರೆ ಏನು ಮಾಡಬೇಕಪ್ಪ ಅಂತ ಕೇಳಿ. ತಿಂಗಳ ತನಕ ಪುರಾಣ ಕೇಳಿದವ್ರು ಅವ್ರೇನು ಹೇಳಲಿಲ್ಲ. ಅವ ಎದ್ನೆತ್ತು 90 ಹೋಗದವ ಗಿರೀಶ. ಅವ ಅಂದ, ಮನಸ್ಸು ಹೊಲಸಾಗೈತಿ ಏನು ಮಾಡ್ಬೇಕಂತ ಕೇಳೋಣ. ನಾ ಕೇಳೋಣ, ಅವ ಏನು ಅನ್ಬೇಕು? ಏ ಸ್ವಾಮಿ ಅಟ್ಟು ತಿಳಿಯಂಗಿಲ್ಲ ನಿನಗ. ನಾವು 90 ಹಾಕಿದ್ದೆ, ಅಟ್ಟು ತಿಳಿಯಂಗಿಲ್ಲ, ಏನು ಒಂದು ಪಾವು ಕಿಲೋ ನಿರ್ಮಾ ಪುಡಿ ಹಾಕಿ ಅಡಿಗಾಡಿಸಿ ಕುಡಿಬೇಕಂದ ನನಗೆ. ನೀ ಮನಸ್ಸು ಸ್ವಚ್ಛ ಆಗೋದಪ್ಪ, ಕೋಟ ಸ್ವಚ್ಛ ಆಕೈತೆ. ನಾ ಶಾಸ್ತ್ರ ಪುರಾಣ ಪ್ರವಚನೆಂಬುದು ಹಳಿ, ಅದರಲ್ಲಿ ಬಂದನೆ ಇಳಿ, ಮನಸ್ಸಿನ ಮಲ್ಲಿಗೆ ತೊಳಿ, ನೀ ಯಾರದು ಎಂಬುದನ್ನು ತಿಳಿಯೋ ಮುದ್ದು ರಾಮ. ನಾವು ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪದಿವು. ಆ ಯಾವ ಪರಬ್ರಹ್ಮ ಸ್ವರೂಪನಾಗಿರ್ತಕ್ಕಂಥ ಅವನು ತಿಳ್ಕೋಬೇಕಾರ ಏನು ಮಾಡಬೇಕಾರ, ನಿನ್ನ ಅಂತಃಕರಣ ಶುದ್ಧಿ ಆಗ್ಬೇಕಾರೆ ನಾಮಸ್ಮರಣೆ ಮಾಡಬೇಕು. ಧನ ಸಂಪತ್ತ ಧನ ಆಗಿರ್ತಕ್ಕಂಥ ಶುದ್ಧಿ ಆಗ್ಬೇಕಾರ ದಾನ ಮಾಡಬೇಕು. ಕೈಗಳಿಗೆ ದಾನವೇ ಭೂಷಣ, ಹಸ್ತಸ್ಯ ಭೂಷಣಂ ದಾನಂ. ಮಹಾತ್ಮರಿಗೆ, ಸಂತರಿಗೆ, ಶಿವಯೋಗ ಇರ್ತಕ್ಕಂಥ ನೀಡಿ ಊಟ ಮಾಡಬೇಕು. ಬಡವರಿಗೆ, ದೀನರಿಗೆ, ದಲಿತರಿಗೆ ಅಂಥವ್ರಿಗೆ ಇರ್ತಕ್ಕಂಥ ಅರಿಬಿ, ಅಂಗಿ, ಲುಂಗಿ, ಪ್ಯಾಂಟ ಇರಂಗಿಲ್ಲ, ಅವ್ರಿಗೆ ಉಡಿಸಿ ನೀ ಉಡಬೇಕಂತ ನೇಮ ಐತಿ, ನೇಮ ಐತಿ ಇದು.